ಅನುಮೋದನೆ ಮಾಡಿದ ಯಾರು ಗೊತ್ತಿಲ್ಲ. ರೂಪಾಯಿಗಳನ್ನ ಲೆಕ್ಕ ಮಾಡ್ತಾ ಇರ್ತೀರಿ, ರೂಪಾಯಿಗಳಲ್ಲಿ ರಾಷ್ಟ್ರ ಲಾಂಛನ ಇದೆ, ಅದನ್ನು ಅನುಮೋದನೆ ಮಾಡಿದ ಯಾರು ಗೊತ್ತಿಲ್ಲ. ಅಂಬೇಡ್ಕರ್ ಅವರನ್ನ ಅಲಕ್ಷ್ಯ ಮಾಡಿದ ಭಾರತ ದಟ್ಟ ದಾರಿದ್ರ್ಯದ ಭಾರತ ಅಂತ ಹೇಳಲಿಕ್ಕೆ ನನಗೆ ಬಹಳ ನೋವಾಗ್ತಾ ಇದೆ. ಇವತ್ತು ಅಂಬೇಡ್ಕರ್ ಅವರ ಭಾರತ ಇಲ್ಲ ನಮ್ಮ ಕಣ್ಣು ಮುಂದೆ, ಅಂಬೇಡ್ಕರ್ ಅವರ ಕನಸಿನ ಭಾರತ ಇಲ್ಲ. ಇವತ್ತು ಮೃಗಗಳ ಭಾರತ, ಮೃಗೀಯ ಭಾರತ. ಮನುಷ್ಯ ಮನುಷ್ಯನನ್ನ ಆಡಗಲಲ್ಲೇ ಕೊಲ್ತಾನೆ ಅಂದ್ರೆ ಇದು ಅಂಬೇಡ್ಕರ್ ಭಾರತನ? ಹುಲಿ ಹುಲಿಯನ್ನ ಕೊಲ್ಲೋದಿಲ್ಲ, ಸಿಂಹ ಸಿಂಹವನ್ನ ಕೊಲ್ಲೋದಿಲ್ಲ, ತೋಳ ತೋಳವನ್ನ ಕೊಲ್ಲೋದಿಲ್ಲ, ಯಾವ ಪ್ರಾಣಿಗಳು ಆ ಪ್ರಾಣಿಗಳನ್ನ ಕೊಲ್ಲೋದಿಲ್ಲ. ಆದ್ರೆ ಮನುಷ್ಯ ಮನುಷ್ಯನನ್ನ ಕೊಲ್ತಾನೆ ಅಂದ್ರೆ ಆಡಗಲಲ್ಲಿ ಯಾವ ಭಾರತ ಇದು? ಯಾವ ಭಾರತದ ಕನಸನ್ನ ಕಟ್ಟಲಿಕ್ಕೆ ಇವತ್ತು ನಮ್ಮ ದೇಶದ ಜನ ಆತುರಿತಾ ಇದ್ದಾರೆ? ನೂರ ಮೂವತ್ತೆರಡನೇ ಜಯಂತಿಯನ್ನು ಉಡುಪಿಯಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಈ ನೂರ ಮೂವತ್ತೆರಡನೇ ಜಯಂತಿನ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಸಣ್ಣ ಆಲೋಚನೆ ಆ ಠಾಣಾಧಿಕಾರಿಗೆ ಬರಬೇಕಾಗಿತ್ತು. ಯಾಕೆ ಬರಬೇಕಾಗಿತ್ತು ಅಂದ್ರೆ, ಈ ಭವ್ಯ ಭಾರತ ದೇಶದ ಚರಿತ್ರೆಯನ್ನ ಬರೆದುಕೊಟ್ಟವರು, ಭಾರತ ದೇಶದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೂ ಎಲ್ಲ ಕ್ಷೇತ್ರದ ಭಾರತದ ಸರ್ವಾಂಗೀಣ ಕನಸನ್ನ ಕಟ್ಟಿಕೊಟ್ಟಂಥವ್ರು ಇವರು ಯಾರು ಅಲ್ಲ ಸ್ವಾಮಿ. ಅವ್ರು ಯಾರು ಅಂದರೆ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಭಾರತದ ಭವಿಷ್ಯವನ್ನ. ಇವತ್ತು ಈ ಭಾರತದ ಭವಿಷ್ಯವನ್ನು ಕೊಟ್ಟುಕೊಟ್ಟಂಥ ಅಂಬೇಡ್ಕರ್ ಅವರ ಮೆರವಣಿಗೆ ಮಾಡ್ತೇವೆ ಅಂದ್ರೆ, ನೀವು ಸ್ಟಾಪ್ ಮಾಡ್ತೀವಿ ಅಂದ್ರೆ ಯಾವ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಯಾವ ಸಂವಿಧಾನದ ಅಡಿಯಲ್ಲಿ ಕಾಕಿ ಬಟ್ಟೆಯನ್ನು ಹಾಕಿದ್ದೀರಿ? ಯಾವ ಸಂವಿಧಾನದ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು? ಇದನ್ನ ನೇರವಾಗಿ ತಲುಪಿಸ್ತೇವೆ ನಾವು ರಾಜಭವನಕ್ಕೆ. ಅಂಬೇಡ್ಕರ್ ಅಂದ್ರೆ ಭಾರತ, ಭಾರತ ಅಂದ್ರೆ ಅಂಬೇಡ್ಕರ್. ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ಉಡುವಾಗಲೂ ಭಾರತೀಯ, ನಾನು ಸಾಯುವಾಗಲೂ ಭಾರತೀಯ, I'm firstly Indian, I'm lastly Indian ಅಂತಂತ ಏಕೈಕ ಭಾರತೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಮಾಡ್ಲಿಕ್ಕೆ ಸೆಲ್ಯೂಟ್ ಮಾಡಿ ನಿಂತ್ಕೋಬೇಕು. ನಿಮಗೆ ನಾಚಿಕೆ ಇಲ್ವೇನ್ರಿ? ರಾಷ್ಟ್ರ ಧ್ವಜ ಹಾರ್ತಾ ಇರ್ತದೆ, ತ್ರಿವರ್ಣ ಧ್ವಜ ಆರಿಸ್ತಾ ಇರ್ತೀವಿ, ಫ್ಲಾಗ್ ಹಾಸ್ಟಿಂಗ್ ಮಾಡ್ತೀವಿ, ನಮಸ್ಕಾರ ಮಾಡ್ತಾ ನಿಂತ್ಕೊಳ್ತಿರಲ್ಲ ನೀವೆಲ್ಲ. ರಾಷ್ಟ್ರಪತಿಯಿಂದ ಹಿಡಿದು ಈ ದೇಶದ ಪ್ರಧಾನಿಯಿಂದ ಹಿಡಿದು ಈ ದೇಶದ ಪಂಚಾಯತಿ ಪಿ ಡಿ ಎಂದು ನಮಸ್ಕಾರ ಮಾಡ್ತಾರಲ್ಲ, ಯಾರಿಗೆ ನಮಸ್ಕಾರ ಮಾಡ್ತೀರಿ ನೀವು? ರಾಷ್ಟ್ರ ಧ್ವಜದಲ್ಲಿರ್ತಕ್ಕಂಥ ಧಮ್ಮ ಚಕ್ರವನ್ನು ಅನುಮೋದನೆ ಮಾಡಿದ್ ನಿಮ್ ತಾತನೇನ್ರಿ? ಮಾಡಿದ್ ನಮ್ಮ ತಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ರಾಷ್ಟ್ರ ಧ್ವಜಕ್ಕೆ ಸೆಲ್ಯೂಟ್ ಮಾಡ್ತೀವಿ ಅಂದ್ರೆ ನೀವು ಅಂಬೇಡ್ಕರ್ಗೆ ಸೆಲ್ಯೂಟ್ ಮಾಡ್ತೀರಿ ಅಂತ ಅರ್ಥ. ರಾಷ್ಟ್ರ ಲಾಂಛನಕ್ಕೆ ಸೆಲ್ಯೂಟ್ ಮಾಡ್ತೀವಿ ಅಂದ್ರೆ ನೀವು ಅಂಬೇಡ್ಕರ್ಗೆ ಸೆಲ್ಯೂಟ್ ಮಾಡ್ತೀವಿ ಅಂತ ಅರ್ಥ. ಅಂಬೇಡ್ಕರ್ಗೆ ಸೆಲ್ಯೂಟ್ ಮಾಡ್ತೀವಿ ಅಂದ್ರೆ ದೇಶಕ್ಕೆ ಸೆಲ್ಯೂಟ್ ಮಾಡ್ತೀವಿ ಅಂತ. ಮೂರು ತರದ ಅಂಬೇಡ್ಕರ್ ವಾದಿಗಳಿರ್ತಾರೆ.
ಮೂರು ಥರದವರು. ಒಬ್ರು ನಕಲಿ ಅಂಬೇಡ್ಕರ್ ವಾದಿಗಳು, ಇನ್ನೊಬ್ರು ಅಸಲಿ ಅಂಬೇಡ್ಕರ್ ವಾದಿಗಳು, ಇನ್ನೊಬ್ರು ಸೀಸನ್ ಅಂಬೇಡ್ಕರ್ ವಾದಿಗಳು. ಮೂರು ಥರದ ಅಂಬೇಡ್ಕರ್ ವಾದಿಗಳಿರ್ತಾರೆ. ಈ ನಕಲಿ ಅಂಬೇಡ್ಕರ್ ವಾದಿಗಳು ಹೆಂಗಿರ್ತಾರೆ ಅಂದ್ರೆ, ಅವರು ಹೇಳೋದೇ ಒಂದು, ಅವ್ರು ಮಾಡೋದೇ ಒಂದು. ಈ ಅಸಲಿ ಅಂಬೇಡ್ಕರ್ ವಾದಿಗಳು ಹೆಂಗಿರ್ತಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏ ಯಾವ ದಾರಿ ಹೇಳಿದಾರೋ ಆ ದಾರಿಯಲ್ಲಿ ಹೋಗ್ತಕ್ಕಂಥವ್ರು ಅಸಲಿ ಅಂಬೇಡ್ಕರ್ ವಾದಿಗಳು. ಈ ಸೀಸನ್ ಅಂಬೇಡ್ಕರ್ ವಾದಿಗಳು ಯಾರಪ್ಪ ಅಂದ್ರೆ, ಏಪ್ರಿಲ್ ತಿಂಗಳು ಬಂದ್ರೆ ಬಾಬಾ ಸಾಹೇಬ್ರಿಗೊಂದು ಹೂನಾರ ಹಾಕೋದು, ಡಿಸೆಂಬರ್ ಆರು ಬಂದ್ರೆ ನಾಲ್ಕು ಕ್ಯಾಂಡಲ್ ಹಚ್ಚೋದು. ಇವರು ಸೀಸನ್. ಅದಕ್ಕೆ ಈ ಸೀಸನ್ ಅಂಬೇಡ್ಕರ್ ವಾದಿಗಳು, ಈ ನಕಲಿ ಅಂಬೇಡ್ಕರ್ ವಾದಿಗಳಿಂದ ದೇಶಕ್ಕೆ ಗಂಡಾಂತರ ಇದೆ. ನಾವು ನಿಜವಾದಂಥ ಅಂಬೇಡ್ಕರ್ ವಾದಿಗಳಂದ್ರೆ ಏನು? ದೇಶ, ಧರ್ಮಕ್ಕಿಂತ ದೇಶ ಮುಖ್ಯ. ಯಾವ ಧರ್ಮಗಳು, ಯಾವ ಮಠಗಳು, ಯಾವ ಮಸೀದಿಗಳು, ಯಾವ ಚರ್ಚುಗಳು ಈ ದೇಶವನ್ನು ಉದ್ಧಾರ ಮಾಡಿಲ್ಲ. ಈ ದೇಶವನ್ನು ಉದ್ಧಾರ ಮಾಡಿದ್ದು, ಈ ದೇಶದ ಚರಿತ್ರೆಯನ್ನು ಬದಲಾವಣೆ ಮಾಡಿದ್ದು, ಭಾರತ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡಿದ್ದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಓಟಿನ ಹಕ್ಕು. ಮತದಾರರಿಂದ ಮಾತ್ರ ಭಾರತ ಬದಲಾಗುತ್ತೆ. ಈ ಓಟಿನ ಹಕ್ಕನ್ನ ಕೊಡ್ಲಿಕ್ಕೆ ಬಾಬಾ ಸಾಹೇಬ್ರು ಇಬ್ಬರು ಮಕ್ಕಳನ್ನ ಕಳ್ಕೊಂಡ್ರು. ಲಂಡನ್ನಲ್ಲಿ ಗ್ರಂಥಾಲಯದಲ್ಲಿ ಓದ್ತಾ ಇರ್ತಾರೆ, ಟೆಲಿಗ್ರಾಮ್ ಬರುತ್ತೆ, ಎಮರ್ಜೆನ್ಸಿ ಟೆಲಿಗ್ರಾಮ್ ತೆಗೆದು ನೋಡ್ತಾರೆ, ರಮಾಬಾಯಿ ಬಹಳ ಲೇಟಾಗಿ ಪತ್ರ ಬರೆದಿರ್ತಾಳೆ, ನಿಮ್ಮ ಮಗ ಪ್ರೀತಿ ಮಗ ಸತ್ತೋಗಿದ್ದಾನೆ ಅಂತ. ಕಣ್ಣಲ್ಲಿ ನೀರು ಬೀಳ್ತಾ ಇರ್ತದೆ ಪುಸ್ತಕದ ಮೇಲೆ. ಫ್ರೆಂಡ್ ಕೇಳ್ತಾನೆ, ಬಾಬಾ ಸಾಹೇಬ್ರೆ ಎನಿ ಎಮರ್ಜೆನ್ಸಿ is there ಅಂತ. ಎಸ್, ನನ್ನ ಮಗ ಸತ್ತೋಗಿದ್ದಾನೆ. ಅಯ್ಯೋ, ನಿಮ್ಮ ಮಗ ಸತ್ತೋಗಿದ್ದಾನ, ಹಾಗಾದ್ರೆ ಹೋಗಿ ವಾಪಸ್ ಇಂಡಿಯಾಕ್ಕೆ ಅಂತ ಕೇಳ್ತಾನೆ ಅವನು. ಬಾಬಾ ಸಾಹೇಬರು ಮತ್ತೆ ಕಣ್ಣೊರೆಸ್ಕೊಂಡು ಹೇಳ್ತಾರೆ, ನನ್ನ ಒಬ್ಬ ಮಗ ಸತ್ತ ಅಂತ ಏನಾದ್ರು ನಾನು ಇಂಡಿಯಾಕ್ಕೆ ವಾಪಸ್ ಹೋದ್ರೆ ನನ್ನ ನಂಬಿರ್ತಕ್ಕಂಥ ಕೋಟಿ ಕೋಟಿ ಮಕ್ಕಳು ತಬ್ಲಿ ಆಗ್ಬಿಡ್ತಾರೆ. ನನ್ನ ಮಗ ಸತ್ರೆ ನನಗೇನು ನಷ್ಟ ಇಲ್ಲ. ಈ ದೇಶದಲ್ಲಿ ಹಿಂದೆ ಒಂದು ಸಂವಿಧಾನ ಇತ್ತು, ಅದು ಮನು ಸಂವಿಧಾನ. ಆ ಮನು ಸಂವಿಧಾನ ಹೆಣ್ಣು ಮಕ್ಕಳನ್ನ ಹೆರಿಗೆ ಫ್ಯಾಕ್ಟ್ರಿ ಮಾಡಿತ್ತು. ಇವತ್ತು ಹೆಣ್ಣು ಮಕ್ಕಳು ಡಿ ಸಿಗಳಾಗಿ, ಎಸ್ ಪಿಗಳಾಗಿ, I A S ಆಗಿ, ಕೆ ಎ ಎಸ್ ಆಗಿ, ಪ್ರಧಾನಿಗಳಾಗಿ, ರಾಷ್ಟ್ರಪತಿಗಳಾಗಬೇಕು ಅಂತ ಗುಡುಗದಂಥ ಸಿಂಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಇಲ್ಲದ ಭಾರತ ಸೊನ್ನೆ. ಯಾಕೆ ಅಂದ್ರೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ಸಾಯಂಕಾಲ ಮಲಗೋವರೆಗೂ ಅವನೇನೆಲ್ಲ ಅನುಭವಿಸ್ತಾನಲ್ಲ, ಆ ಅನುಭವಿಸುವ ಹಕ್ಕುಗಳನ್ನ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೋಸ್ಕರ ಭಾರತ ದೇಶದ ನೂರ ಮೂವತ್ತೇಳು ಕೋಟಿ ಜನ ಅಂಬೇಡ್ಕರ್ ಅವರ ಋಣವನ್ನ ಸ್ಮರಿಸ್ಕೋಬೇಕು.